ಹಾಯ್, ನಾವೀಗ ಸೌತಡ್ಕ ಮಹಾಗಣಪತಿ ಟೆಂಪಲಿಗೆ ಬಂದಿದ್ದೀವಿ. ಧರ್ಮಸ್ಥಳ ಅಂದ್ರೆ ಸುಬ್ರಹ್ಮಣ್ಯ ಹೋಗೋ ದಾರಿಯಲ್ಲಿ ನಿಮ್ಗೆ ಸಿಗತ್ತೆ. ಆ, ಧರ್ಮಸ್ಥಳದಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಬಂದ್ರೆ.
ಇದು ದೇವಸ್ಥಾನ ಅಂದರೆ ಗರ್ಭಗುಡಿ ಆ ಥರ ಎಲ್ಲ ಏನೂ ಇಲ್ಲ. ಆ ಗಣಪತಿ ವಿಗ್ರಹ ಮಧ್ಯದಲ್ಲಿ ಸ್ಥಾಪನೆ ಆಗಿದೆ. ಸುತ್ತ ಖಾಲಿ ಜಾಗ, ಗ್ರೀನರೀಸ್ ಎಲ್ಲ ನೋಡ್ಬೋದು. ಇದು ರಿವರ್ ನೇತ್ರಾವತಿ ದಡದಲ್ಲಿ ಈ ದೇವಸ್ಥಾನ ಇರೋದು. ಮೊದಲಿಗೆ ಕೈಕಾಲು ತೊಳ್ಕೊಂಡು ಹೋಗೋಣ. ಇಲ್ಲಿ ಸುತ್ತ ನಾವು ಹಲವಾರು ಗಂಟೆಗಳನ್ನ ನೋಡಬಹುದು. ಒಂದೊಂದು ಕಂಬಗಳಿಗೂ ಒಂದಷ್ಟು ಗಂಟೆಗಳನ್ನ ಕಟ್ಟಿದ್ದಾರೆ. ಇಲ್ಲಿ ಮೇಯ್ನ್ ಏನಂದರೆ ಗಂಟೆನೇ ಒಂಥರ ಶ್ರೇಷ್ಠ. ಇದಕ್ಕೆ ಎಲ್ಲ ಕಡೆ ಗಂಟೆಗಳನ್ನ ಕಟ್ಟಿದ್ದಾರೆ. ಒಂದು ಸುತ್ತು ಹಾಕ್ಕೊಂಡು ಬರ್ಬೋದು. ಮುಂದೆ ಕಾಣಿಸ್ತಿದೆಯಲ್ಲ ಅದೇ ಗಣಪತಿ, ಮಹಾಗಣಪತಿ ದೇವರು. ಈ ಗಣೇಶನ್ನ ಒಳ್ಳೆ ದೊಡ್ಡ ರಾಯಲ್ ಫ್ಯಾಮಿಲಿ ಅವರು ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಅವ್ರ ಎನಿಮೀಸು ಇದನ್ನು ಡಿಸ್ಟ್ರಾಯ್ ಮಾಡೋಕ್ಕೆ ಬರ್ತಾರೆ. ಆಗ ಈ ಹಸು ಮೇಯ್ಸೋರು ಈ ವಿಗ್ರಹನ ನೋಡಿ ಅಲ್ಲಿಂದ ಇಲ್ಲಿಗೆ ತಂದು ಸ್ಥಾಪನೆ ಮಾಡ್ತಾರೆ. ಈ ಸ್ಥಾಪನೆ ಆಗಿದ್ದ ಈ ಜಾಗ ಬಂದುಬಿಟ್ಟು ಇಲ್ಲಿ ಸೌತೆಕಾಯಿನ ತುಂಬ ಬೆಳೀತಾ ಇದ್ರು. ಈ ತುಳುನಾಡಲ್ಲಿ ಸೌತೆ ಅಂದರೆ ಈ ಸೌತಡ್ಕ ಅಂತ ಯಾಕೆ ಹೆಸರು ಬಂತು ಅಂದರೆ, ಸೌತೆ ಅಂದರೆ ಸೌತೆಕಾಯಿ. ಇದು ಸೌತೆಕಾಯಿ ಬೆಳೀತಾ ಇರುವಂತಹ ಜಾಗ. ಅಡ್ಕ ಅಂದರೆ ಈ ಫೀಲ್ಡ್ ಏರ್ ಜಾಗ ಏನಿರುತ್ತೋ ಅದನ್ನು ಹೇಳ್ತಾರೆ. ಹಾಗಾಗಿ ಇದು ಸೌತಡ್ಕ ಅಂತ ಆಗಿದೆ. ಇಲ್ಲಿ ಪ್ರಸಾದ ಏನು ಅಂದ್ರೇ ಇದು ಅವಲಕ್ಕಿ, ಯಾವಾಗಲೂ ಇದೇ ಇರುತ್ತೆ. ಅವಲಕ್ಕಿ ಬೆಲ್ಲದಲ್ಲಿ ಹಾಕಿರುವಂಥದ್ದು ಮತ್ತು ಎಳ್ಳು ಎಲ್ಲ ಇರುತ್ತೆ. ಸೊ ಇದು ಪ್ರಸಾದ ನಮಗೆ ಎಲ್ಲಿ ಸಿಗುತ್ತೆ. ಹಾಗೆಲ್ಲ ಆ ಸೈಡ್ ಜಾಗ ಎಲ್ಲ ಇದೆ, ಹೋಮ ಅದು ಇದೆಲ್ಲ ನಡೀತಾನೆ ಇರುತ್ತೆ. ಈ ದೇವಸ್ಥಾನ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತಾರೆ, ಆದರೆ ಅವ್ರ ಕನಸಲ್ಲಿ ಬಂದುಬಿಟ್ಟು ದೇವರು ಬೇಡ ಅಂತ ಹೇಳ್ತಾರೆ. ಯಾಕಂದರೆ ದೇವಸ್ಥಾನ ಕಟ್ಟಿಬಿಟ್ರೆ ರಿಸ್ಟ್ರಿಕ್ಟ್ ಆಗಿಬಿಡತ್ತೆ ಏರಿಯಾ ಅಂತ ಒಂದು ರೀಸನಿಗೆ. ಹಾಗಾಗಿ ದೇವಸ್ಥಾನ ಥರ ಏನೂ ಕಟ್ಟಿಲ್ಲ. ಸೊ ಇದಾದಮೇಲೆ ನಾವು ಹೊರಟಿದ್ದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಈ ಕುಕ್ಕೆ ಸುಬ್ರಹ್ಮಣ್ಯದಲ್ಲೂ ತುಂಬಾ ರಶ್ ಇತ್ತು ನಾವು ಹೋಗಿದ್ದ ಟೈಮಲ್ಲಿ. ಅದು ನಮಗೆ ಒಬ್ಬರು ಅಲ್ಲಿ ಗೊತ್ತಿರೋರಿದ್ದರು. ಸೊ ಅವರು ಪರಿಚಯದ ಮೇಲೆ ನಾವು ಏನಂತಾರೆ ಒಂದು ಟಿಕೆಟ್ ತೊಗೊಂಡ್ವಿ. ಅದು ಫ್ರೀ, ಏನಂತಾರೆ ಟೂ ಹಂಡ್ರೆಡ್ ರುಪೀಸ್ ಬೇಗ ದರ್ಶನ ಆಗಲಿ ಅಂತ.
ಇಲ್ಲಿ ಐದು ನಿಮಿಷ ಇದ್ರೆ ಫುಲ್ ಸ್ವೆಟ್ ಆಗತ್ತೆ. ಸದ್ಯಕ್ಕೆ ನಾವು ಕುಕ್ಕೆನಲ್ಲಿದ್ದೀವಿ.
ಫೋನೆಲ್ಲ ಅಲೌ ಮಾಡೋದಿಲ್ಲ ಒಳಗಡೆ. ಸೊ ಹಾಗಾಗಿ ನಾವು ಲೈನಲ್ಲಿ ನಿಂತಿದ್ವಿ. ಲೈನಲ್ಲಿ ನಿಂತು ದೇವ್ರ ದರ್ಶನ ಆಗೋಕ್ಕೆ ನಾವೊಂದು ಒನ್ ಅವರ್ ಮೇಲೆ ವೆಯ್ಟ್ ಮಾಡಿದ್ವಿ. ಸಮ್ಮರ್ ಟೈಮಲ್ಲಿ ಹೋಗಿದ್ದರಿಂದ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಆ್ಯಂಡ್ ಲೈಕ್ ಬೆವರಂತೂ ಕಂಟಿನ್ಯೂಸ್ ಆಗಿ ಇಳೀತಾನೇ ಇತ್ತು.
ಆಮೇಲೆ ಹೇಗೋ ಒಳಗಡೆ ಇಷ್ಟು ಕ್ಯೂ ಅಲ್ಲಿ ನಾವು ನಿಂತ್ಕೊಂಡು ದರ್ಶನ ಆಯಿತು. ಈ ದೇವಸ್ಥಾನದಲ್ಲಿ ನಮಗೆ ನಾಗಂದು ಯಾವುದೇ ಥರ ದೋಷ ಏನಿದ್ರೂ ಎಲ್ಲ ಇಲ್ಲಿ ಪರಿಹಾರ ಆಗುತ್ತೆ. ಸರ್ಪದೋಷಗಳನ್ನೆಲ್ಲ ಇಲ್ಲಿ ಪರಿಹಾರ ಮಾಡ್ತಾರೆ. ದರ್ಶನ ಆಗೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಒಳ್ಳೆ ದರ್ಶನ ಆಯಿತು. ಎಲ್ಲ ಮುಗಿಸ್ಕೊಂಡು ದೇವ್ರನ್ನೆಲ್ಲ ನೋಡಿ ನಾವು ಹೊರಗಡೆ ಬಂದು ಊಟದ ಹಾಲಿಗೆ ಹೋಗಿದ್ವಿ. ಯಾಕಂದರೆ ಪ್ರಸಾದ ಆಗ್ತಿತ್ತು ಅಂತ ಹೇಳಿದ್ರು. ಬಾಳೆ ಎಲೆ ಊಟ, ಅನ್ನ ಸಾರು ಎಲ್ಲ ಇತ್ತು. ನಾವು ಇಲ್ಲಿಂದ ಮುಗಿಸ್ಕೊಂಡು ಆದಿ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಅಲ್ಲಿಂದ ಒಂದು ಟೆನ್ ಫೈವ್ ಮಿನಿಟ್ಸ್ ವಾಕ್ ಅಷ್ಟೆ. ಅಲ್ಲಿ ನಿಮಗೆ ಜಾಸ್ತಿ ಕ್ಯೂ ಏನು ಇರೋದಿಲ್ಲ. ಅದು ಮೂಲ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನನೇ ಇರೋದು. ಜೊತೆಗೆ ಪಾರ್ಕು ಅದೆಲ್ಲ ಇದೆ. ಸೊ ಇಲ್ಲಿ ಒಂದ್ಸಲ ಹಾವು ಮತ್ತು ಗರುಡ ಇದಾಗಿರುತ್ತೆ. ಅಂದರೆ ಗರುಡ ಆ ಹಾವು ತಪ್ಪಿಸ್ಕೋಬೇಕಾಗದಾಗ ಗರುಡ ಚೇಸ್ ಮಾಡ್ತಿರ್ತಾನೆ. ಆವಾಗ ಅಲ್ಲೊಂದು ಹೋಲಲ್ಲಿ ಹಾವು ಹೋಗಿ ತಪ್ಪಿಸ್ಕೊಂಡು ಫುಲ್ ಗ್ಯಾಸ್ ಎಲ್ಲ ಬಿಡುತ್ತೆ. ಸೊ ಅದನ್ನು ಬಿಲದ್ವಾರ ಅಂತ ಕರೀತಾರೆ. ಅದೆಲ್ಲ ಇಲ್ಲಿರುತ್ತೆ. ನೀವು ಇದನ್ನು ನೋಡ್ಬೋದು. ಇದು ಪುರುಷೋದ್ಯಾನವನ. ಎಲ್ಲ ಆಗಿ ನಾವಿನ್ನೇನು ಹೊರಡೋ ಅನ್ನೋ ಟೈಮಲ್ಲಿ ಮಳೆ ಬಂತು ಬಂತು ಫುಲ್ ಜೋರಾಗಿ ಮಳೆ ಬಂತು. ಸೊ ಅದೇ ಮಳೆಯಲ್ಲಿ ನಾವು ಹೊರಟ್ವಿ. ಅರ್ಧ ಕುಕ್ಕೆ ದಾಟೋವರೆಗೂ ಫುಲ್ ಮಳೆ ಇತ್ತು. ಆಮೇಲೆ ಸ್ವಲ್ಪ ಕಮ್ಮಿ ಆಯಿತು. ಆಮೇಲೆ ನಾವು ಮಧ್ಯದಲ್ಲಿ ಊಟ ಎಲ್ಲ ಮಾಡಿಕೊಂಡು ನೈಟ್ ಮನೆಗೆ ಬಂದು ರೀಚ್ ಆದ್ವಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching. ಯಾವಾಗಲೂ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ.